ರೇಪಲ್ ಮುಟ್ರೆ ಕೇಸ್ ಹಾಕ್ತಿ ಬಲೆ ಬಾರ್ಲೆ ಇಲ್ಲಿ ಮಂಗಂತುಲ್ಲೆ ಬಾಯ್ಲೆ ಇಲ್ಲಿ ಬಾಯ್ಲೆ ಏನಾರು ಕೇಸ್ ಹಾಕ್ತಾನೆ ನೋಡ್ರಿ. ಪೊಲೀಸ್ ಇದ್ರಲ್ಲಿ ನೋಡ್ರಿ. ಬಾರಲೇ ಹೈ I ಸಡೆ ಬೈಲ್ ಬಾರಲೆ. ಇಟ್ಕೊಳ್ರಿ ಇಟ್ಕೊಳ್ರಿ. ಏನಿದೆ ಇದ್ರೊಳಗಡೆ? ಗೌರ್ಮೆಂಟ್ ಟ್ರಾವೆಲ್ಸ್ ಏನಿದು? ಹೇಯ್ ಬರಲಿ, ಏಯ್ ಬರಲಿ ಬಲಿ. ಎತ್ತಿದು ಏನಿದೆ ನೋಡು. ಎತ್ತೋದ ಒಳಗ್ ತೆಗಿ, ಅದ್ ತೆಗಿ, ಅದ್ ತೆಗಿ, ತೆಗಿಯೋದು ಅದೇನಿದೆ ತೆಗಿ, ಅದ್ ತೆಗಿ ಅದನ್ನು ನೋಡಪ್ಪ. KA 02 G 2534 Hoysala vehicle, Ashok Nagar ಠಾಣೆ, ಬೀಟ್ ವೆಹಿಕಲ್, ಫುಲ್ಲು ಡ್ರಿಂಕ್ಸ್ ತುಂಬಿದೆ. ಪೊಲೀಸ್ನವ್ರು ನಾನು ಹಿಡ್ದಿದ್ದೀನಿ. ಇಲ್ಲಿ ಅವ್ನು ಯಾರೋ ರೇಪಲ್ ಮುಟ್ಟಿದ್ರೆ ಗುಂಡಾರಿಸ್ತಾನಂತೆ. ಸಮಾಜ ಸುವ್ಯವಸ್ಥೆ ಏನಾಗಿದೆ ಏನಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ಷ್ಮ ಕ್ರಮಕ್ಕೆ ತಗೊಳ್ಬೇಕು. ನೋಡಿ, ಲೈವ್ ಆಗಿ ವಿಡಿಯೋ ಮಾಡಿದೀನಿ ನೋಡಿ. ಯಾರು.